ಎಲ್ಲ ತಾಯಂದಿರಿಗೆ ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ಹಿರಿಯರಿಗೆ ಎಸ್ಪೆಷಲಿ ಎಲ್ಲ ನನ್ನ ವಿ ಐ ಪಿಸ್ಗೆ ಎಲ್ರಿಗೂ ಹಂಪಿ ಉತ್ಸವದ ಶುಭಾಶಯಗಳು ಹಾಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ನೆಲ್ಲ ನೋಡಿ ತುಂಬಾನೇ ಖುಷಿ ಆಯ್ತು ಅಲ್ಲಿ ನೋಡಿ ಎಷ್ಟೊಂದು ಬೋರ್ಡ್ಸು ಫ್ಲ್ಯಾಗ್ಸು ಥ್ಯಾಂಕ್ ಯು ಸೋ ಮಚ್ ಇಟ್ ಮೀನ್ಸ್ ಅ ಲಾಟ್ ಇದನ್ನಲ್ಲ ನೋಡೋಂತ ಅವಕಾಶ ಮಾಡಿಕೊಟ್ಟಿತ್ತು ರಾಜ್ ಇವೆಂಟ್ಸ್ ಅವರು ಸೊ ಅವ್ರಿಗೆ ಥ್ಯಾಂಕ್ಸ್ ಹೇಳೋದು ಇಷ್ಟ ಪಡ್ತೀನಿ ಆಗ್ಲೇ ನಿಮ್ಮಗಳ ಬಗ್ಗೆ ಒಂದ್ ಮಾತು ಹೇಳ್ತೀನಿ ಅನ್ನಲ್ಲ ಇವಾಗ ಅಲ್ಲೇ ಹೇಳ್ಬಿಡ್ತೀನಿ ಹೇಳಿ ಸರ್ ಹೇಳಿ ಸರ್ please ಉತ್ತರ ಕರ್ನಾಟಕ bande ಅಂದ್ರೆನೇ ಬಾರಿ ಇಷ್ಟ ಹೌದು ಆ ಅವರುಗಳು ಇಷ್ಟಪಟ್ಟರೆ ಹರಸತಾರೆ ಇಟ್ಕೊಂಡು ಪೂಜಿಸಿ ಮೆರಸತಾರೆ ಹೌದು ದುರಂಕಾರ ಮಾಡಿದ್ರೆ ಆಗ ಮಾತ್ರ ಬಿಡದಂಗ ಉರಿಸ್ತಾರೆ ಹಂಪಿ ಅಂದಿದ ತಕ್ಷಣ ಫಸ್ಟ್ ನೆನಪಾಗದೆ ನಮ್ಮ ಬಾಸು ಆಂಜನೇಯ ಅವರು ಅವ್ರ ಬಾಸ್ನ ಮೀಟ್ ಮಾಡಿದಿದ್ದು ಇಲ್ಲೇ ಅಂಜನದ್ರಿ ಸೊ ನಾನು ಯೂಶಲಿ ಬೆಟ್ಟಕ್ಕೆ ಬರ್ತಾ ಇರ್ತೀನಿ ಆಕ್ಚುಲಿ ಈ ಸರಿ ಮಾಲೆ ಹಾಕ್ಬೇಕಾಗಿತ್ತು ಮಿಸ್ ಆಯ್ತು ಮುಂದಿನ ವರ್ಷ ಖಂಡಿತ ಹಾಕ್ತೀನಿ ಮಾಲೆಯನ್ನ ನಿಮ್ಮನ್ನೆಲ್ಲ ನೋಡಿ ತುಂಬಾನೇ ಖುಷಿ ಆಯಿತು ಥ್ಯಾಂಕ್ ಯು ಸೋ ಮಚ್ ನೀವು ಎಲ್ಲರೂ ಯಾವ ರೀತಿ ಅದ್ದೂರಿ ಬಹದ್ದೂರು ಬರ್ಜರಿ ಪೊಗರು ಮಾರ್ಟಿನ್ ಎಲ್ಲ ನೋಡಿದಿರೋ ಅದೇ ರೀತಿ ನೆಕ್ಸ್ಟ್ ಕೇಡಿ ಅಂತ ಬರ್ತಾ ಇದೆ ಇದೇ ಏಪ್ರಿಲ್ ಮೂವತ್ತನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ಕೇಡಿ ಕುಟುಂಬದ ಸಮೇತ ನೋಡುವಂತ ಚಿತ್ರ ದಯವಿಟ್ಟು ಎಲ್ಲರೂ ಕೇಡಿ ಚಿತ್ರನ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಡೈಲಾಗ್ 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 ಕ್ರಿಮಿನಲ್ ಸಿನಿಮಾ ಕೂಡ ಬರ್ತಾ ಇದೆ ಸರ್ ಕೇಡಿಯಾಗಿ ಕ್ರಿಮಿನಲ್ ಆಗಿ ನಮ್ಮ ಮುಂದೆ ತೆರೆ ಮೇಲೆ ಬರ್ತಿದಿರಿ ನಿಮ್ಗೆ ನಾರ್ತ್ ಕರ್ನಾಟಕ ಸಾಕಷ್ಟು ಸಿನಿಮಾಗಳನ್ನ ಶೂಟ್ ಮಾಡಿದಿರಿ ಕ್ರಿಮಿನಲ್ ಒನ್ ಡೈಲಾಗ್ ಹೇಳಿ ಸರ್ ಪ್ಲೀಸ್ ಕ್ರಿಮಿನಲ್ ಇವಾಗ ಶೂಟಿಂಗ್ ಸ್ಟಾರ್ಟ್ ಆಗಿದೆ ಕೇಳಿದು ಹೇಳ್ಬಿಡಿ ಹೇಳ್ತೀರಾ ಓಕೆ ಕೇಳಿದು ಡೈಲಾಗ್ ಹೇಳಿ ಆಮೇಲೆ ಕೇಳಿದು ಜೋಡಿ ಇದಾರ ಅದು ಹೇಳ್ಬಿಡಿ ಜೋಡಿ ಇದಾರ ಅದು ಹೇಳ್ಬಿಡಿ ನಾನು ನೋಡಿಬೇಕು ಅಂತ ಈ ಊರಾಗೆ ಮಚ್ ತಟ್ಟವ್ರಿಗೆಲ್ಲ ಕೆಲಸ ಕೊಟ್ಟವ್ರೆ ನಾನ್ ಒಂದ್ಸರಿ ಮಚ್ಚ ಹಿಡಿದ್ರೆ ಈ ಊರಾಗೆ ಏನ ಸುಡೋರೆಲ್ಲ ಬಿಸಿ ಓಕೆ ಹೇಳಿ ಹೇಳಿ ಡೈಲಾಗ್ ಬರುತ್ತೆ ನೋಡಿ ಇವಾಗ ಮಜಾ ಏನ್ ಗೊತ್ತಾ ಇದೇ ಉತ್ತರ ಕರ್ನಾಟಕ ಮಣ್ಣಿಂದ ಉತ್ತರ ಕರ್ನಾಟಕ ಇದ್ರಲ್ಲ ಮಾಡ್ತಾ ಇರೋದು ಕ್ರಿಮಿನಲ್ದು ಅಂದ್ರೆ ಒಂಚೂರು ಎಲ್ಲರೇ ಅಂದ್ರೆ ಸರಿ ನಾನು ಈ ಸಿನಿಮಾದಲ್ಲಿ ಹುಡುಗಿ ಬಂದು ಅವ್ರ ಹೆಸರು ಬಂದು ಪಾರ್ವತಿ ಅಂತ ನನ್ನ ಹೆಸರು ಶಿವ ಅಂತ ಓಕೆನಾ ಕ್ರಿಮಿನಲ್ದು ಪಾರ್ವತಿ ನಾ ಎಂತ ಹುತ್ಸುಳೆ ಅದೀನಿ ಅಂದ್ರೆ ನೀನ್ ನನ್ ಮೇಲೆ ಎಷ್ಟರಾಗೆ ಸತ್ಸು ಆದ್ರೆ ನಾನ್ ಮಾತ್ರ ಮೇಲೆ ಜೀವನೇ ಇಟ್ಟಿನಿ ಕಣೆ ಯಾವತ್ತಿದ್ರು ನೀನ್ ತಾಳಿ ಕಟ್ಟ ಗಂಡ ನಾನಾ ನಾನು ನೀನಾ ಗೊತ್ತಾತ ಗೊತ್ತಾತಾನೆ ಈ ಪ್ರೀತಿಲಿ ಏನಾದ್ರು ದೋಖ ಆತ ಆ ಎಲ್ಲವನ್ ಮೇಲೆ ಆಡಿ ನಿನ್ನ ನೀನ್ ಕೊಂದಿರ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಿಮ್ನೆಲ್ಲಾ ನೋಡಿ ಖುಷಿ ಆಯ್ತು ಡಾನ್ಸ್ ಆಡಿದ್ವಿ ಡೈಲಾಗ್ ಆಡಿದ್ವಿ ಈಗ ಲವ್ ಯು ಆಲ್ ಹಂಗೆ ಈ ಸಂದರ್ಭದಲ್ಲಿ ಯಾವುದು ಯಾವ್ದು ಸರ್ ಇನ್ನೊಂದು ಡೈಲಾಗ್ ಹೇಳ್ತಾ ಇದ್ದಾರೆ ಸರ್ ಅವರು ಸರ್ ಅವರಲ್ಲಿ ಕಟ್ ಔಟ್ ಬಿಡಲ್ಲ ನೀವಿಲ್ಲಿ ಡೈಲಾಗ್ ಹೇಳದೆ ನಾವು ಬಿಡಲ್ಲ ಯಾವ ಯಾವ ಡೈಲಾಗ್ ಬೇಕು ಹಾ ಹಾ ಅಧೂರಿ ಅಧೂರಿ ದ ಓಕೆ ಇರೋ ಇಪ್ಪತ್ನಾಲ್ಕು ಗಂಟೆಲಿ ಹುಡುಗರು ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಫ್ರೆಂಡ್ಸು ಕೆಲಸ ಇವೆಲ್ಲ ಬಿಟ್ಟು ನಿಮಗೆ ನಿಮ್ ಪ್ರೀತಿಸೋಕೆ ಅಂತಲೇ ನಾಲ್ಕರಿಂದ ಐದವರು ಎತ್ತಿಟ್ಟಿರ್ತಾರೆ ಅವ್ರು ಮಲಗದ್ರಲ್ಲಿ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದ್ರಿ ಆದರೆ ನಿಮಗೆ ಅಂತ ಎತ್ತಿಟ್ಟಿರ್ತಾರಲ್ಲ ನಾಲ್ಕರಿಂದ ಐದವರು ಅದ್ರಲ್ಲಿ ಒಂದು ಸೆಕೆಂಡು ಹೆಚ್ಚಿಗೆ ಕಮ್ಮಿ ಆಗಲ್ಲ ರೀ ಹುಡುಗರು ಆಂಟೆ ಹೆಂಗೆ ರೀ ಬಾಗ್ಲಲ್ಲಿ ನಿಂತ್ಕೊಂಡು ಪ್ರೀತಿ ಮಾಡಿದ್ರೆ ಗೊತ್ತಾಗಲ್ಲ ಒಳಗೆ ಇಳಿಬೇಕು ಲ ಯೋಚನೆ ಮಾಡಿ ಇನ್ನೂ ಬೇಜಾನ್ ಟೈಮ್ ಇದೆ ನನಗೇನು ಅಂದ ಇಲ್ವಾ ಚಂದ ಇಲ್ವಾ ಕಡಕ್ ಆಗಿಲ್ವಾ ಅಥವಾ ಕದರಾಗಿಲ್ವಾ ನನಗಿಂತ ಬೇಕಾ ಯೋಚನೆ ಮಾಡು ಸೋ ಮಚ್ ಏಪ್ರಿಲ್ ಮೂವತ್ತನೇ ತಾರೀಕು ಕೇಳಿ ನೋಡಿ ಕೇಳಿ ನೋಡಿ ಹಂಡ್ರೆಡ್ ಪರ್ಸೆಂಟ್ ನಿಮ್ ಎಲ್ರಿಗೂ ಇಷ್ಟ ಆಗತ್ತೆ ಯಾಕೆಂದ್ರೆ ಇದೊಂದು ಫ್ಯಾಮಿಲಿ ಸಬ್ಜೆಕ್ಟು ತುಂಬಾ ಎಮೋಷನ್ಸ್ ಇರುವಂತದ್ದು ಕೇಳಿ ಅಂದಿದ ತಕ್ಷಣ ಫೈಟ್ ಅನ್ಕೊಂತಾರೆ ಎಲ್ರು ಫೈಟ್ಸ್ ಜಾಸ್ತಿ ಇಲ್ಲ ಬಾಬ್ ತುಂಬ ಫ್ಯಾಮಿಲಿ ಓರಿಯಂಟೆಡ್ ಸಿನಿಮಾ ಲವ್ ಯು ಪ್ರೋ ಲವ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಲವ್ ಯು ಎಲ್ಲ ಪೋಸ್ಟರ್ಸ್ ಥ್ಯಾಂಕ್ ಯು ಬಾಟಲ್ ಎಲ್ಲ ಎಸಿಬೇಡಿ ಪ್ಲೀಸ್ ಅಲ್ಲಿಂದ ಈ ಸಂದರ್ಭದಲ್ಲಿ ನಾನು ಎಲ್ಲ ಪೊಲೀಸ್ ಇಲಾಖೆಯವ್ರಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಎಲ್ಲ ಲೈವ್ ಮ್ಯೂಸಿಷಿಯನ್ಸ್ ಈ ನಡುವೆ ಲೈವ್ ಹೈ ಹೈ ಲೈವ್ ಮ್ಯೂಸಿಷಿಯನ್ಸ್ ನೋಡೋದಕ್ಕೆ ಅಷ್ಟೇ ಲೈವ್ ಮ್ಯೂಸಿಷಿಯನ್ಸ್ಗೆ ಆ್ಯಂಡ್ ಆರ್ಗನೈ ಆಗಿ ಮಾಡಿರೋರು ಪ್ರೋಗ್ರಾಮ್ ನ ಮಾಡಿರೋರು ತುಂಬಾ ಆಗಿ ಮಾಡಿದ್ದಾರೆ ನಿಮ್ಮನ್ನೆಲ್ಲ ನೋಡಿ ಬಾರಿ ಖುಷಿ ಆಯ್ತ್ರಿ ಈ ಮಣ್ಣಲ್ಲಿ ಆ ಪವರ್ ಇದೆ ಇಷ್ಟು ವರ್ಷ ಬರೀ ನೀರ ಕರೆಂಟ್ ಐತಿ ಅನ್ಕೊಂಡಿದ್ದೆ ಇಲ್ಲಿ ಕಾಲ್ ಇಟ್ಟ ಮೇಲೆ ಗೊತ್ತಾಯ್ತು ಹಂಪಿ ಯು ಸೊ ಮಚ್ ಎಲ್ರ ಜೊತೆಗೆ ಒಂದ್ಸರಿ ಕಡಕ್ಕಾಗೆ ಜಯ ಆಂಜಲಯ ವಿಷಯ ಏನು ಅಂದ್ರೆ ಜೊತೆ ಫೋಟೋ ಎಲ್ಲರೂ ಒಂದ್ಸರಿ ಟಾರ್ಚ್ ಲೈಟ್ ಆನ್ ಮಾಡ್ಬಿಡ್ತೀರಾ ಇನ್ನು ಸಖದ ಎಲ್ಲರೂ ಎವ್ರಿಬಾಡಿ ಎಲ್ಲರು ಎಲ್ಲರೂ ಎಲ್ಲರೂ ಟಾರ್ಚ್ ಲೈಟ್ ಆನ್ ಮಾಡಿ ಈಗ ಇನ್ನು ಕೆಲವೇ ನಿಮಿಷಗಳಲ್ಲಿ ಡ್ರೋನ್ ಅದ್ಭುತವಾದಂತ ಡ್ರೋನ್ ಶೋ ನಿಮಗಾಗಿ ಕಾಯ್ತಾ ಇದೆ ಮುಂಚೆ ಜಯ ಹೇಳಿ ಜಯ ಅಂಜಲಯ ಜಯ ಅಂಜಲಯ ಹನುಮನ ನಾಡಿಗೆ ಆಗಮಿಸಿರುವಂತ ಹನುಮನ ಭಕ್ತನಿಗೆ ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸೋಣ ನಮ್ಮ ಜಿ ಸಿ ಮ್ಯಾಮ್ ಹಾಗೆ ಸಿಇಒ ಅವರು ದಯವಿಟ್ಟು ವೇದಿಕೆಗೆ ಬಂದು ನೆನಪಿನ ಕಾಣಿಕೆಯನ್ನ ನೀಡಬೇಕು ಎಕ್ಸಾಕ್ಟ್ಲಿ ನೈನ್ ಥರ್ಟಿಗೆ ಡ್ರೋನ್ ಶೋ ಸ್ಟಾರ್ಟ್ ಆಗ್ತಾ ಇದೆ ಡಿ ಸಿ ಮ್ಯಾಮ್ ಮತ್ತೆ ಸಿಒ ಅವರು ದಯವಿಟ್ಟು ವೇದಿಕೆಗೆ ಬಂದು ಅಪ್ಪಟ ಹನುಮನ ಭಕ್ತನಿಗೆ ಹನುಮನ